ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಪ್ರಸಿದ್ಧ ನಚಿಕೇತನ ನಿಲಯ ಕಾಂಪೌಂಡ್ ನಿರ್ಮಾಣಕ್ಕೆ 2 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಗುದ್ದಲಿ ಪೂಜೆಯನ್ನು ಕೋಲಾರ ಶಾಸಕ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್, ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ರಮೇಶ್, ಹಿರಿಯ ದಲಿತ ಮುಖಂಡರುಗಳಾದ ಟಿ ವಿಜಯಕುಮಾರ್, ಪಂಡಿತ್ ಮುನಿವೆಂಕಟಪ್ಪ, ಡಿಪಿಎಸ್ ಅಧ್ಯಕ್ಷ ಮುನಿರಾಜು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಶಿವಕುಮಾರ್, ನಗರಸಭಾ ಸದಸ್ಯರಾದ ಅಂಬರೀಶ್, ದಲಿತ ಮುಖಂಡರಾದ ಎಂ ಚಂದ್ರಮೌಳಿ, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾದ ಚನ್ನಬಸವಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬೆಳಗಾನಹಳ್ಳಿ ಮುನಿವೆಂಕಟಪ್ಪ ಮುಂತಾದ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar.
ಇವತ್ತಿಗೆ 70 ವರ್ಷಗಳಾಗಿ 71ರಲ್ಲಿ ಹೆಜ್ಜೆ ಇಡ್ತಾ ಇದ್ದೀವಿ. ಈ ಹಾಸ್ಟೆಲಲ್ಲಿ ಎಲ್ಲ ನಮ್ಮ ಮುಖಂಡರುಗಳು ಮದುವೆ ಆಗಿರೋದು ಇದೇ ಹಾಸ್ಟೆಲಲ್ಲಿ. ಎಲ್ಲ ನಮ್ಮ ಮುಖಂಡರುಗಳು ಯಾರು ಅದ್ಧೂರಿಯಾಗಿ ದೊಡ್ಡ ದೊಡ್ಡ ಈ ಚೋಲ್ಟ್ರಿಗಳೆಲ್ಲೂ ಇರಲಿಲ್ಲ. ಈ ಏನು ಚೋಲ್ಟ್ರಿಗಳಿದಾವಲ್ಲ, ಛತ್ರಗಳಿದಾವಲ್ವಾ, ಈ ಛತ್ರಗಳೆಲ್ಲೂ ಇರಲಿಲ್ಲ. ಇದು ಎಷ್ಟು ಜನರಿಗೆ ಮದುವೆ ಮಾಡಿಕೊಟ್ಟಂತ ಈ ಒಂದು ಬೃಹತ್ ಕಟ್ಟಡ ಇದು. ನಿಜವಾಗ್ಲೂ ಇಲ್ಲಿ ಮದುವೆಗಳು ಆದವರು, ಇಲ್ಲಿ ವಿದ್ಯಾಭ್ಯಾಸ ಪಡೆದಂಥವರು ಜೀವನ ಪೂರ್ತಿ ಈ ನಚಿಕೇತ ನಿಲಯ ಹಾಸ್ಟೆಲನ್ನು ಮರೆಯುವಂಥದ್ದೇ ಇಲ್ಲ. ಬಿಸಿಲಲ್ಲಿ ನಿಂತು, ಏನು ಸಾಲಲ್ಲಿ ನಿಂತು ಓಟ್ ಹಾಕಿದವರಿಗೆ ಯಾವುದೇ ಒಂದು ಸಣ್ಣ ಸೌಲಭ್ಯನೂ ತಲುಪಿಲ್ಲ. ಇವತ್ತು ಯಾರು ಓಟ್ ಹಾಕಿಲ್ಲ ಬಿಸಿಲಲ್ಲಿ ನಿಂತು, ಯಾರು ಆಬ್ಸೆಂಟ್ ಆಗಿರ್ತಾರೋ, ಜೀವನದಲ್ಲಿ ಒಂದೂ ಓಟ್ ಹಾಕಿಲ್ಲೋ, ಎಲ್ಲ ಸೌಲಭ್ಯಗಳು ಸರ್ಕಾರದ ಏನೇನೆಲ್ಲ ಫಂಡ್ಸ್ ಎಲ್ಲ ಹೋಗ್ತಾ ಇದ್ದಿದ್ದು ಅವ್ರಿಗೆ. ಯಾರ್ದು ಫಂಡ್ಸು, ಯಾರು ಓಟ್ ಹಾಕಿದ್ದು, ಯಾರು ಸರ್ಕಾರ ರಚನೆ ಮಾಡಿಸ್ಕೊಂಡಿದ್ದು, ಯಾವ ಸರ್ಕಾರ ಬೇಕು ಅಂತೇಳಿ ಗೆಲ್ಸಿದ್ದು ಯಾರು, ಅವ್ರಿಗೆ ಒಂದೇ ಒಂದು ಪೈಸಾ ಸೌಲಭ್ಯ ಹೋಗಿಲ್ಲ. ಇವತ್ತೇನಾನ ಎಲ್ಲ ಸೌಲಭ್ಯಗಳು ಒಂದು ಮನೆಗೆ 5,000 ರೂಪಾಯಿ ಮಿನಿಮಮ್ ಸೌಲಭ್ಯ ನಾನು ಹೋಗ್ತಾ ಇರೋದು ಅಂತಂದಾಗ 70 ವರ್ಷಗಳ ನಂತರ ಪ್ರಾಮಾಣಿಕವಾದಂಥ ಸರ್ಕಾರ ಯಾರು ಮತ ಚಲಾಯಿಸಿದ್ದಾರೋ ಅವ್ರಿಗೆ ಆ ಸೌಲಭ್ಯ ತಲುಪ್ತಾ ಇದೆ. ಅದಕ್ಕೆ ಒಬ್ಬ ಗ್ಯಾರಂಟಿ ಅಧ್ಯಕ್ಷರುಗಳನ್ನ ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ತಾಲೂಕು ಕೇಂದ್ರಗಳಲ್ಲೂ ಮಾಡಿದ್ದಾರೆ. ಅದನ್ನ ಏನು ವಾಚ್ ಮಾಡೋದಕ್ಕೆ, ಮಾನಿಟರ್ ಮಾಡೋದಕ್ಕೆ ಇಟ್ಟಿದ್ದಾರೆ ಅಂತಂದಾಗ ಎಷ್ಟು ಪ್ರಾಮಾಣಿಕವಾಗಿ ನಡೀತಾ ಇದೆ ಅಂತಾನು ಆಗ್ತಾ ಇದೆ. ಇಂಥ ಈ ಬಿಲ್ಡಿಂಗು ನಿಧಾನವಾಗಿ ಒಂದು ಕಬ್ಬನ್ ಪಾರ್ಕ್ ಅಥವಾ ಒಂದು ಲಾಲ್ ಬಾಗಲ್ಲಿ ಏನು ಬಂಗ್ಲೆಗಳು ಆ ಥರ ಒಂದು ಆಗಬೇಕು. ಆ ಏನಿವತ್ತು ಅದ್ಭುತವಾದಂಥ ಮಾದರಿ ಆದಂಥ ಕಾಂಪೌಂಡ್ ಬರ್ತಾ ಇದೆ. ಒಳಗಡೆನೂ ಸಮೇತ ಈ ಎರಡೂ ರಸ್ತೆಗಳು ಸಿಮೆಂಟ್ ರಸ್ತೆಗಳಾಗಿ, ಎರಡೂ ಗೇಟ್ಗಳು ಉದ್ಘಾಟನೆ ಆಗಿ, ಈ ಕಡೆ ಆ ಕಡೆ ಒಂದು ಗ್ರಿಲ್ಲನ್ನು ಹಾಕಿ ಮಧ್ಯದಲ್ಲಿ ಒಂದು ತೋಟ ಆಗಬೇಕು. ಇದು ಒಂದು ವಸತಿ ಶಾಲೆ ಆಗಬೇಕು. ಹಿಂದೆ 250 260 ಮಕ್ಕಳು ಇರ್ತಾ ಇದ್ದಂಥವ್ರು ಇಲ್ಲಿ ಇವತ್ತು 20 ಮಕ್ಕಳನ್ನ ಇಟ್ಕೊಂಡು 50 ಮಕ್ಕಳ ಲೆಕ್ಕ ತೋರಿಸಿ 20 ಮಕ್ಕಳಿಗೆ ಏನೋ ಇಲ್ಲಿ ಸೇರೋ ಮಟ್ಟಕ್ಕೆ ಬಂದಿದೆ.
ಹೌದಾ? ಅದರಿಂದ ಅದಾದಾಗ ಒಂದು ಹೊಸತನಕ್ಕೆ ಹೋಗಿ ವಸತಿ ಶಾಲೆನ ಇದು ಮಾಡಿ ಅದ್ಭುತವಾದಂಥ ಮಾದರಿ ಇದನ್ನ ನಿಮ್ಮ ಅವಧಿಗಳಲ್ಲೇ ಮುಗಿಸ್ಕೊಟ್ಟಾಗ ನೀವು ಇನ್ನೊಂದು ಅವಧಿಗೆ ಈ ಪ್ರಾಮಾಣಿಕ ಮತ ಚಲಾಯಿಸೋದಿದೆಯಲ್ಲ, ಖಂಡಿತ ನಾವೆಲ್ಲರೂ ಊರುಗಳಿಗೆ ಹೋಗಿ ಕೇಳೋದಕ್ಕೆ ಒಂದು ಅಧಿಕಾರ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ. ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಯಾರಾಗಿ ನಿಂತಿದೆ. ಹಂಗಾಗಿ ಜಿಲ್ಲಾ ಮಂತ್ರಿಗಳನ್ನ ಮತ್ತು ಮಹದೇವಪ್ಪನವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸೋಣ ಅಂತ ಹೇಳಿದ್ದಾರೆ. ಈಗಾಗಲೇ ಅದನ್ನ ಉದ್ಘಾಟನೆ ಮಾಡಿಸ್ತಕ್ಕಂಥದ್ದು. ಮತ್ತು ಇವತ್ತೇನು 1 ಕೋಟಿ ವೆಚ್ಚದಲ್ಲಿ ಒಂದು ಕಾಂಪೌಂಡ್ ನಿರ್ಮಾಣ ಆಗ್ತಾ ಇದೆ, ಇದು ಕೂಡ ಕ್ವಾಲಿಟಿಯಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ MLA ಅವರಾಗ್ಬೋದು, ನಾನು ಆಗ್ಬೋದು, ಕಾಂಟ್ರಾಕ್ಟರ್ಗಳ ಹತ್ರ ಆಗಲಿ ಅಧಿಕಾರಿಗಳ ಹತ್ರ ಆಗಲಿ ಕಾಫಿ ಟೀ ಕೂಡ ಕುಡಿಯೋದಿಲ್ಲ. ಏನ್ ಸರ್, ಏನಪ್ಪ ಯಾರಾದ್ರೂ ಇದ್ರೆ ಹೇಳ್ಬೋದು. ಈ ಕೋಲಾರ ತಾಲೂಕಿನಲ್ಲಿ ಯಾವುದೇ ಅಧಿಕಾರಿ ಇರಲಿ ಅಥವಾ ಯಾವುದೇ ಕಾಂಟ್ರಾಕ್ಟರ್ ಇರಲಿ, ಅವ್ರ ಹತ್ರ ಕಾಫಿ ಟೀ ಕುಡಿದ್ರು ಕೂಡ ಅವ್ರು ಎಲ್ಲಿ ಬೇಕಾದ್ರೂ ಹೇಳ್ಬೋದು, ಇಲ್ಲ ಅವ್ರು ನಮ್ಮ ಹತ್ರ ಕಾಫಿ ಟೀ ಕುಡಿದ್ರು, ನಾವೇ ಇನ್ನು ಬಂದ್ರೆ ಅವ್ರು ಕಾಫಿ ಟೀ ಕೊಟ್ಟು ಕಳಿಸ್ತೀವಿ. ಹಂಗಾಗಿ ಕ್ವಾಲಿಟಿಯಲ್ಲಿ ರಾಜಿ ಪ್ರಶ್ನೆ ಏನಿಲ್ಲ. ಒಂದು ಉತ್ತಮವಾದಂಥ ಕಾಂಪೌಂಡ್ ಆಗ್ತದೆ. ಸುಮಾರು 7 ಅಡಿ ಎತ್ತರದ ಕಾಂಪೌಂಡ್ ಆಗ್ತದೆ. ಯಾವ ರೀತಿ ಡಿಸೈನ್ ಮಾಡಿ ಕಟ್ಟಿದ್ದಾರೆ ಅಂದ್ರೆ, ನಾನು ಇದನ್ನೆಲ್ಲ ಮಾಹಿತಿ ತರಿಸ್ಕೊಂಡಿದ್ದೀನಿ. ಮೊನ್ನೆ ಸೆಷನ್ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಶಾಸಕರಿಬ್ಬರು ಕೂಡ ಮಹದೇವಪ್ಪನವ್ರನ್ನ ಮೀಟ್ ಮಾಡಿ, ಇದು ಈ ರೀತಿ ಒಂದು ಐತಿಹಾಸಿಕವಾದಂತಹ ಒಂದು ಜಾಗ ಇದೆ ನಮ್ಮ ಕೋಲಾರದಲ್ಲಿ, ಕೋಲಾರದ ಹೃದಯ ಭಾಗದಲ್ಲಿ ಸುಮಾರು 4 ಎಕರೆ 20 ಗುಂಟೆ ಜಾಗ ಇದೆ. 447 ಅಡಿ ಉದ್ದ, 422 ಅಡಿ ಅಗಲ ಇದೆ. ಅದರಲ್ಲಿ ಬಿಲ್ಡಿಂಗ್ 250 ಅಡಿ ಅಗಲ ಮತ್ತು 100 ಅಡಿ ಉದ್ದ ಇದೆ. ಎಲ್ಲ ಮಾಹಿತಿ ತರಿಸ್ಕೊಂಡು ಅವ್ರಿಗೆ ಫೋಟೋ ಸಮೇತ ಎಲ್ಲ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ ಈಗಾಗಲೇ. ಏನಂದ್ರೆ ಇದರಲ್ಲಿ ಸುಮಾರು 200-300 ಜನ ವಿದ್ಯಾರ್ಥಿಗಳು ಇಲ್ಲಿ ಹಾಸ್ಟೆಲ್ ಇರ್ತಾ ಇದ್ರು. ಇವತ್ತು ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಭಾಗದಲ್ಲೂ ಹಾಸ್ಟೆಲ್ಗಳಿರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಬರ್ತಾ ಇಲ್ಲ. ಇವಾಗ ಕೇವಲ ಎಷ್ಟಿದ್ದಾರೆ ಪ್ರವೀಣ್? 50 ಜನ ಮಾತ್ರ ವಿದ್ಯಾರ್ಥಿಗಳಿದ್ದಾರೆ. ಹಂಗಾಗಿ ಇದನ್ನ ಹಿಂಗೆ ಬಿಟ್ರೆ ಒಟ್ಟೋಗ್ತದೆ. ಹಂಗಾಗಿ ಇದನ್ನು ಉಳಿಸ್ಬೇಕು ಅಂತೇಳಿ ಇವತ್ತು ಮಾಲೂರು ತಾಲೂಕಿನಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರ ಜ್ಞಾಪಕಾರ್ಥವಾಗಿ ವಸತಿ ಶಾಲೆ ಮಾಡ್ತಾ ಇದ್ದಾರೆ. ಮಾಸ್ತಿಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ವಸತಿ ಶಾಲೆ ಅಂತ. ಅಂದ್ರೆ ಇದು ಏನ್ ಮೊರಾರ್ಜಿ ಶಾಲೆ ಇದೆ, ಯಾವ ರೀತಿ ಅಬ್ದುಲ್ ಕಲಾಂ ವಸತಿ ಶಾಲೆ ಇದೆ, ಯಾವ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಇರ್ತದೆ, ಕೆಲವು ಮಹನೀಯರ ಹೆಸರಿನಲ್ಲಿ ಆ ಜಿಲ್ಲೆಯಲ್ಲಿ ಯಾರು ಮಹನೀಯರು ಇರ್ತಾರೆ ಅವರ ಹೆಸರಿನಲ್ಲಿ ಶಾಲೆ ಮಾಡಬೇಕು ಅಂತೇಳಿ ಅಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಶಾಲೆ ಮಾಡಿದ್ದಾರೆ. ಹಂಗಾಗಿ ಟಿ ಚೆನ್ನಯ್ಯನವರ ಹೆಸರಿನಲ್ಲಿ ಟಿ ಚೆನ್ನಯ್ಯ ವಸತಿ ಶಾಲೆ ಮಾಡಬೇಕು ಅಂತೇಳಿ ಈಗಾಗಲೇ ಶಾಸಕರು ಮತ್ತು ನಾನು ಮಹದೇವಪ್ಪನವ್ರಿಗೆ ಮನವಿನೂ ಮಾಡಿದ್ವಿ, ಪತ್ರನೂ ಕೊಟ್ಟಿದ್ವಿ. ಈಗಾಗಲೇ ಆ ಪತ್ರನ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಇದನ್ನ ಪುಟಪ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಕೂಡ ಬರೆದಿದ್ದಾರೆ. ಇಲ್ಲಿ ವಸತಿ ಶಾಲೆ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಯೋಜನೆಯನ್ನು ಕೂಡ ಹಾಕೊಂಡಿದ್ದೀವಿ.
ಇದಕ್ಕೆ ಒಳ್ಳೆ ಕಾಂಪೌಂಡ್ ಮಾಡಬೇಕು, ಅಲ್ಲಲ್ಲಿ ಕಾಂಪೌಂಡು ಶಿಥಿಲವಾಗಿದೆ ಅಂತ ನಮ್ಮ ಅಬ್ಸರ್ವೇಷನ್ ಓಡಾಡ್ತಾ ಬರ್ತಾ ಹೋಗ್ತಾ ಅಬ್ಸರ್ವೇಷನ್ ಮಾಡಿದ್ದು, ಯಾರು ಹೇಳಿದ್ದಲ್ಲ. ಅಬ್ಸರ್ವೇಷನ್ ಮಾಡ್ಕೊಂಡು ಇನ್ನೇನು ಮಾಡಬೇಕು ಅಂತ ಒಂದು ಇದು ಮಾಡಿಕೊಂಡು ಇವತ್ತು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡು 7 ಅಡಿ, ಅದ ಮೇಲೆ ಗ್ರಿಲ್ ಹಾಕಿ ಒಳ್ಳೆ ಕ್ವಾಲಿಟಿಯಾಗಿ ಮಾಡಬೇಕು ಅಂತ ನಮ್ಮ ಹುಡುಗನಿಗೆ ಒಬ್ರಿಗೆ ಹೇಳಿದ್ವಿ, ಅವರೆಲ್ಲ ತಗೊಂಡಿದ್ದಾರೆ. ನಮಗೂ ಗುರಿ ಒಂದೇ ಇರೋದು, ನಮಗೆ ಬೇರೆ ಏನೂ ಆಸೆಗಳೇನೂ ಇಲ್ಲ.
ಏನಂದರೆ ಪ್ರತಿಯೊಂದು ಮನುಷ್ಯನಿಗೂ ಕೆಲವೊಂದು ಆಸೆಗಳಿರ್ತವೆ, ನನಗೂ ಕೆಲವೊಂದು ಆಸೆಗಳಿದ್ದಾವೆ. ನನಗೇನು ಆಸೆ ಇದೆ ಅಂತ ಹೇಳಿದ್ರೆ, ನಾನು ಚೆನ್ನಾಗಿ ಊಟ ಮಾಡಬೇಕು, ಜನರ ಹತ್ರ ಒಳ್ಳೆ ಹೆಸರು ತಗೋಬೇಕು, ಜನಗಳಿಗೆ ಏನಾದರೂ ಒಳ್ಳೆ ಕೆಲಸವನ್ನು ಮಾಡಬೇಕು ಅನ್ನೋ ಆಸೆ ಇದೆ ಮಾತ್ರ. ನನಗೆ ದುಡ್ಡು ಬೇಕು, ಆಸ್ತಿ ಬೇಕು, ಬಿಲ್ಡಿಂಗ್ಸ್ ಬೇಕು ಅಂತಲ್ಲ. ಅದೆಲ್ಲ ನೋಡ್ಬಿಟ್ಟು ಅದೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಾಕು. ದೇವ್ರು ಕೊಟ್ಟಿರೋದ್ರಲ್ಲಿ ನೆಮ್ಮದಿಯಾಗಿ ಮಲಗ್ತಾ ಇದ್ದೀನಿ. ನೆಮ್ಮದಿಯಾಗಿರೋದಕ್ಕೆ ನಾನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮಾತ್ರ. ಟೆನ್ಷನ್ ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇಲ್ಲ. ಇರೋದ್ರಲ್ಲಿ ಸಾಕಪ್ಪ, ನೆಮ್ಮದಿಯಾಗಿದ್ದೀವಿ ಅಂತ. ಕೋಲಾರಲ್ಲಿ ಜನ ನನ್ನನ್ನು ಪ್ರೀತಿಯಿಂದ ಸ್ವಾಗತ ಮಾಡಿ ಓಟ್ ಹಾಕಿ ಗೆಲ್ಲಿಸಿದ್ರು ನಿಮ್ಮೆಲ್ಲರ ಸಹಕಾರದಿಂದ. ಅಂಥದ್ರಲ್ಲಿ ಏನಾದರೂ ಶಾಶ್ವತವಾಗಿರುವಂಥ ಕೆಲಸಗಳು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಇವತ್ತು 1 ಕೋಟಿ ರೂಪಾಯಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಟಿ ಚೆನ್ನಯ್ಯನವರ ಹೆಸರಿನಲ್ಲಿ ಟಿ ಚೆನ್ನಯ್ಯ ವಸತಿ ಶಾಲೆ ಅಂತ ಇದನ್ನು ಮಾಡಬೇಕು ಅನ್ನೋದು ಆಲ್ರೆಡಿ ಪ್ರಪೋಸಲ್ ಸರ್ಕಾರಕ್ಕೆ ಪ್ರಸ್ತಾಪನೆಯನ್ನು ಕೊಟ್ಬಿಟ್ಟಿದ್ದೀವಿ. ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತೀವಿ. ಇಷ್ಟೊಂದು ಜಾಗ ಇದೆ, ಇನ್ನು ಹಿಂದ್ಗಡೆಗೆ ಇಷ್ಟು ಜಾಗ ಇದೆ. ಈ ಕಡೆ ಒಂದು ದೊಡ್ಡ ಬಿಲ್ಡಿಂಗ್, ಒಂದು 5-6 ಕೋಟಿನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿ, ಆ ಸ್ಕೂಲ್ ಬಿಲ್ಡಿಂಗು ಇದೇ ಹಾಸ್ಟೆಲ್ ಹಿಂಗೆ ಇಟ್ಕೊಂಡು, ಇದೇ ಸ್ಕೂಲ್ ಇಟ್ಕೊಂಡು ಈ ರೀತಿ ಕೂಡ ಹೋಗ್ಬೋದು. ನಾವೆಲ್ಲ ಮಾಡೋದಕ್ಕೆ ಅವಕಾಶ ಇದೆ. ಆಮೇಲೆ ನಮ್ಮ ಚಂದ್ರಮೌಳಿ ಹೇಳ್ತಾ ಇದ್ದೆ ಯಾವಾಗ ಇದು ರೋಡ್ ಮಾಡಬೇಕು, ರೋಡ್ ಮಾಡಬೇಕು, ತಾರಾಕ್ಬಿಡೋಣ ತಕ್ಕಂತ ಅಂಬೇಡ್ಕರ್ ಜಯಂತಿ ಬರ್ತಾ ಇದೆ. ಟೆಂಪ್ರವರಿಯಾಗಿ ಏನು ಮಾಡ್ತೀವೋ ಅದು ಟೆಂಪ್ರವರಿ, ಪರ್ಮನೆಂಟ್ ಆಗಿರುವಂಥ ಒಂದು ಸೋರ್ಸ್ ಅನ್ನೋದನ್ನು ನಾವು ಮಾಡಬೇಕು. ಪರ್ಮನೆಂಟಾಗಿ ಇವಾಗೂ ಅಷ್ಟೇ ಈ ಗೇಟನ್ನು ಓಪನ್ ಮಾಡಿ ಅಲ್ಲೊಂದು ರೋಡು, ಸಿಮೆಂಟ್ ರೋಡ್ ಇಲ್ಲಿವರೆಗೂ ತೊಗೊಂಡು ಬಂದು, ಆ ಗೇಟಿಂದ ಹಿಂಗೆ ಸಿಮೆಂಟ್ ರೋಡ್ ತೊಗೊಂಡು ಬಂದು ಸೆಂಟ್ರಲ್ಲಿ ಒಂದು ಫೌಂಟನ್ಸು ಅದೆಲ್ಲ ಕ್ಲೀನಾಗಿ ಆ ಕಡೆ ಈ ರೋಡು ಆ ರೋಡು ಸೆಂಟ್ರ್ ಆ ಕಡೆ ಒಂದು ಫೌಂಟನ್ಸ್ ಥರ ಮಾಡಿ ಅಲ್ಲಿ ಒಂದು ಅದೇ ಮೊದಲಿದೆ, ಇವಾಗ ನೋಡಿದೆ ಅದು ಇತ್ತು. ಆ ರೀತಿ ಇನ್ನು ಹಿಂದ್ಗಡೆ ಇನ್ನೂ ಸ್ವಲ್ಪ ಮುಂದೆಗೆ ಆ ಕಡೆ ಹಾಕಿ ಸೆಂಟರ್ ಪಾಯಿಂಟ್ಗೆ ಹಾಕಿ ಅಲ್ಲಿ ಯಾರಾದರೂ ಕುತ್ಕೊಳ್ಳುವಂಥವ್ರು ಕುತ್ಕೊಂಡು ನೋಡುವಂಥದ್ದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಈಗ ಈ ಗೇಟ್ಗಳು ಆಮೇಲೆ ಈ ರೋಡ್ಸು ಇದನ್ನು ರೆಡಿ ಮಾಡುವಂಥ ಕೆಲಸ ಪ್ರಾರಂಭಿಸ್ತೀವಿ.